ಮಹಾಲಿಂಗರಾಯನ ಭಕ್ತರ ದಂಡನ ಚಿಕ್ಕಲಿಕೆ ಗ್ರಾಮದಿಂದ ಹೊಂಟದ ಬಿದಿರಿ ಬಬಲಾದಿ ಮುಂದೆ ದಾಟಬೇಕಂತ ಸಿರಸಪ್ಪಣ್ಣ.
ಹೌದು ಹೌದು.
ಬಿದಿರಿ ಬಬಲಾದಿ ಮುಂದೆ ಹೊಲಿ ದಾಟಬೇಕಂತ ಹೊಂಟಾರ.
ಏನಾಗಿತ್ತು?
ಅಲ್ಲಿ ಢಂಕನಾಡ ದೈಗೊಂಡಗೌಡ ಕ್ವಾಣಾಗಲೂರು ಮಠದಾಗ ಯಾರ್ಯಾರ ಕರ್ಸ್ಯಾನ?
ಯಾರ್ಯಾರು ಕರ್ಸ್ಯಾನು?
ಹೋಗ ಚೌಡರ್ನ ಮಲ್ನಾಡ ಚೌಡರ ಕರೆಸಿ ಬಂಗಾಲಿ ಜಾದು ಮಾಡಕ್ ಹಚ್ಚಾನ ಅಲ್ಲಿ ಕ್ವಾಣಾಗನೂರು ಮಠದಾಗ.
ಹೌದು, ಮತ್ತೆ ನಡೆದ ಅದು ಕೆಲಸ ಅಲ್ಲೇ.
ಆಹಾ, ಏನು ನಡೀತದನಂತದ ಕೇಳಿ ಎಂಗಾಳ ಗೂಟ ತಂದಾರೋ ಅವರು ರಂಗಾದ ತುಂಬ ಜಡದಾರೋ.
ಹೇಳ್ರಿ.
ಹಲೋ ಹಲೋ ಹಲೋ
ನಾನೀಗ ಕೊಂಡರು ಕೊಂಡಕ್ಕೆ ಬಂದಂತಾಯ್ತು.
ಹಾ, ಏನಾಗ್ತದ ಹೇಳು ಅಂದ.
ನಮ್ಮ ದೈಗೊಂಡ ಗೌಡ ಹೇಳಿದ ಮಾತಿನಂತೆ ಈ ಕೊಂಡ ಸುತ್ತಮುತ್ತ ಏಳು ಮೂಲಿಗೆ ಇಂಗಗುಂಟ ಜಡ್ದಿನಿ.
ಹಾ ಹಾ
ಹಾಗೆ ಈ ಕೊಂಡದಲ್ಲಿ ಬಂಗಲಿ ಜಾದು ಕುಟಿಲ ಶಕ್ತಿ ದುಷ್ಟ ವಿದ್ಯೆ ಪ್ರಯೋಗ ಮಾಡಿದ್ದೇನೆ. ಆ ಶುದ್ಧ ಭಾವದ ಸಿದ್ಧ ಮಾಳಿಂಗರಾಯ ಈ ಕೊಂಡದಲ್ಲಿ ಜಿಗಿದ ತಕ್ಷಣವೇ ಸುಟ್ಟು ಬೂದಿ ಆಗುತ್ತಾನೆ. ಅವನು ಮರಳಿ ಹೇಗೆ ಬರುತ್ತಾನೆ ನಾನು ನೋಡುತ್ತೇನೆ.
ಹೋ ದುಷ್ಟ ಶಕ್ತಿ ವಿದ್ಯದಿಂದ ಕೊಲ್ಲುವ ಪ್ರಯತ್ನ ಮಾಡ್ಯಾರೋ.
ಕೊಲ್ಲುವ
ಲಿಂಗರಾಯ ಹಬ್ಬಕ್ಕ ಬಂದಾರ ಹಾಕಿದ ಪಡಗರಿತ ನನ್ನಾರ.
ಹಾಕಿದ
ಧಾರಾಗ ನೋಡಪ್ಪ ಅವನ ಕೊಂದೆ ಬಿಡಬೇಕಂದಾರ.
ನೋಡಪ್ಪ ಅವನ ಕೊಂದೆ ಬಿಡಬೇಕಂದಾರ.
ಕುಂತಿರುವ ಪಲ್ಲಕ್ಕಿ ಒಳಗ ನೀಲ ಮುತ್ತಿನ ಜಗ್ಗೇನು.
ಪಲ್ಲಕ್ಕಿ ಒಳಗ ನೀಲ ಮುತ್ತಿನ ಜಗ್ಗೇನು.
ಮುತ್ತಿನ ಜಗ್ಗಿಗೆ ಅಲ್ಲಿ ಮೋಡಿಯ ವಿದ್ದ ತಾಗ್ಯಾವ. ಮುತ್ತಿನ ಜಗ್ಗಿಗೆ ಅಲ್ಲಿ ಮೋಡಿಯ ವಿದ್ದ ತಾಗ್ಯಾವ. ಮುತ್ತಿನ ಜಗ್ಗಿಗೋ ಮುತ್ತಿನ ಜಗ್ಗಿಗೋ ಮುತ್ತಿನ ಜಗ್ಗಿ ನಿನ್ನ ಮೂರನಿ ರಕ್ತ ಕೆಟ್ಟಾವ. ಮುತ್ತಿನ ಜಗ್ಗಿ ನಿನ್ನ ಮೂರನಿ ರಕ್ತ ಕೆಟ್ಟಾವ. ಜನ ಬಳಪ್ಪ ಕರ್ರನ ಮಾಳಪ್ಪ ಮನ್ನಿಸಿ ಮಾತೊಂದು ಹೇಳ. ಜಗ್ಗಿನ ಕರ್ರನ ಮಾಳಪ್ಪ ಮನ್ನಿಸಿ ಮಾತೊಂದು ಹೇಳ.
ಜಗ್ಗಿನ ಬಲರಾಯ ಏನು ಮಾಡುತ್ತಿರುವೆ? ಬೇಗನೆ ಬಾ. ಏನೋ ಒಂದು ವಿಚಿತ್ರವಾದ ಘಟನೆ ಜರುಗುತ್ತಿದೆ ಅಲ್ಲ ಬುಳ್ಳಪ್ಪ, ಸುಮ್ಮನೆ ಕುಳಿತುಕೊಂಡಿರುವೆಯಾ ಮಗು? ಹವಳ ಮುತ್ತಿನ ಪಲ್ಲಕ್ಕಿಯಲ್ಲಿರುವ ನೀಲ ಮುತ್ತಿನ ಜಗ್ಗಿನಿಂದ ಹನಿ ಹನಿಯಾಗಿ ರಕ್ತ ಸುರಿಯುತ್ತಿದೆಯಲ್ಲ, ಹನಿ ಹನಿಯಾಗಿ ರಕ್ತ ಸುರಿಯುತ್ತಿದೆಯಲ್ಲ, ಏನಾಗಿರಬಹುದು ಮಗು ಬುಳ್ಳಪ್ಪ? ಸ್ವಲ್ಪ ವಿಚಾರ ಮಾಡಿ ನೋಡಿ ನೀರು ಹೇಳು.
ಯಪ್ಪ ತಂದೆ, ಡಂಕ ನಾಡದ ದೈಗೊಂಡಗೌಡ ಕ್ವಾನೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬ ಹಾಕ್ಯಾನ.
ಹೌದು ಹೌದು ಬಾಬರು, ಹೌದು.
ಬಂಗಾಲಿ ದೇಶದ ಬಾಲಗಳನ್ನು ಕರೆಸ್ಯಾನ. ಮೂಕ ಚೌಡ್ಯಾರು, ಮಲ್ಲಾಡ ಚೌಡ್ಯಾರು, ಕುಟಿಲ ಸಿದ್ಧರನ್ನು ಕರೆಸಿ ಅಂಗಳ ತುಂಬ ಇಂಗಳಗುಡ್ಡ ಜಡಿಸ್ಯಾನ.
ಹಾ, ಹೌದು ಹೌದು ಹೌದು. ಏ ತಿಕ್ಕಾಡಿ ಬಿಡ್ದಾನ.
ಚಾಡಿ ಮೋಡಿ ವಿದ್ಯದ ಪ್ರಯೋಗದಿಂದ ನಿನ್ನನ್ನು ಕೊಲ್ಲುವಸ್ಕರ ಈ ಪ್ರಯತ್ನ ಮಾಡಿದ್ದಾರೆ ತಂದೆ, ಈ ಪ್ರಯತ್ನ ಮಾಡಿದ್ದಾರೆ.
ಹೌದು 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 ಹೌದು.
ಏನು?
ಹಾ,
ಡಂಕ ನಾಡ ದೈಗೊಂಡ ಗೌಡ ಕ್ವಾಣೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬವನ್ನು ಹಮ್ಮಿಕೊಂಡು
ಹೌದು ಹೌದು.
ಬಂಗಾಲಿ ದೇಶದ ಭಾವಗಳನ್ನು ಕರೆಸಿ,
ಹೌದು,
ಕುಟುಲ ಸಿದ್ಧರನ್ನು ಕರೆಸಿ, ಮೂಕ ಚೌಡಾರು ಮಲೆನಾಡು ಚೌಡರು ಕುಟುಲ ಸಿದ್ಧರನ್ನು ಬರಮಾಡಿಕೊಂಡು ಅಂಗಳ ತುಂಬ ಇಂಗಳ ಗೂಟವನ್ನು ಜಡಿಸಿ ಶುದ್ಧ ಭಾವದ ಸಿದ್ಧ ಮಾಳಿಂಗರಾಯನನ್ನು ಕೊಲ್ಲುವ ಸಂಚ ಹೂಡಿದ್ದಾನೆ ಗೌಡ.
ಹೌದು ಹೌದು ಬರ್ರಿ. ಹೌದು ಹೌದು ಹೌದು.
ಓಹೋ, ದುರಾಭಿಮಾನಿಯಾದನೆ ಗೌಡ, ಕೇಳು ನೀನು.
ಹೌದು ಹೌದು.
ಉಂಡ ಗಂಗಾಳದಲ್ಲಿ ಉಗುಳುವ ಜನ ಹೆಚ್ಚು,
ಹೌದು,
ಮೋಸ ಮಾಡಿ ನಡೆಯುವ ಜನ ಹೆಚ್ಚು.
ಹೌದು ಹೌದು.
ಈ ಮರ್ತ ಮಂಡಲದಲ್ಲಿ ಮಾನವರು ಹೀಗೇಕೆ ಮಾಡುತ್ತಾರೆಂಬುದು ತಿಳಿಯದಂತಾಗಿದೆ.
ಹೌದು ಹೌದು.
ಮಗು ಬುಳ್ಳಪ್ಪ, ನೀನೇನು ಭಯಪಡಬೇಡ.
ಹಾ,
ಆ ಗುರು ಕರೆಸಿದ್ದನ ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲಿರಲಿ.
ಹೌದು.
ಆ ದುಷ್ಟ ಸಿದ್ಧರ ದುಷ್ಟ ಶಕ್ತಿಗಳನ್ನ ಮೆಟ್ಟಿ ತುಳಿಯುವ ಶಕ್ತಿ ನಿನ್ನ ಕುದುರೆಯಲ್ಲಿ ಅಡಕವಿದೆ.
ಹೌದು.
ಧೈರ್ಯದಿಂದ ಮುಂದಕ್ಕೆ ಹೋಗೋಣ. ಬಂದದ್ದು ಬರಲಿ, ಸದ್ಗುರು ಕರಿಸಿದ್ದನ ಕೃಪಾಶೀರ್ವಾದ ನಮ್ಮ ಮೇಲಿರಲಿ.
ಹಾ
ಹೋ ಹೋ, ಮಾನವರು ಮರ್ತದಲ್ಲಿ ಹೀಗೇಕೆ ಮಾಡುತ್ತಿದ್ದಾರೆ? ಗುರುವಿನ ಗುಲಾಮನಾಗಿ ದುಡಿದು ಮುಕ್ತಿಯನ್ನು ಪಡೆದು ಮುಕ್ತಿ ಪತಾಕಿ ಸೇರುವುದನ್ನು ಬಿಟ್ಟು ದಡ್ಡರಂತೆ ಅಡ್ಡದಾರಿ ಹಿಡಿದು ಕಲ್ಲ ಮುಳ್ಳಗಳನ್ನು ತುಳಿದು ಕರ್ಮದ ದಾರಿಯಲ್ಲಿ ಕರ್ಮ ಕಟ್ಟಿಕೊಂಡು ನರಕದ ಹುಳಗಳಾಗಿ ಹೊರಳಾಡುತ್ತಿದ್ದಾರೆ.
ಬಿಟ್ಟು ಹೌದು ಹೌದು ಹೌದು.
ಇರಲಿ, ಅವರೆಲ್ಲರಿಗೂ ಗುರು ಕರಿಸಿದ್ದನೆ ಒಳ್ಳೆಯ ಬುದ್ಧಿಯನ್ನು ದಯಪಾಲಿಸಲಿ.
ಹೌದು.
ಮಹಾತ್ಮರು ಒಂದು ಮಾತು ಸಾರಿ ಹೇಳುವುದೇನೆಂದರೆ,
ಏನ್ ಹೇಳ್ಯಾರಿ ಸರ?
ನೀನು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡದೇ ಇದ್ದರೂ ಪರವಾಗಿಲ್ಲ,
ಪರವಾಗಿಲ್ಲ,
ಅವರಿಗೆ ಕೆಟ್ಟದ್ದನ್ನು ಬಯಸಬೇಡ.
ಬ್ಯಾಡ್ರಿ ಅಪ್ಪ, ಅಂತ ಮಾಡಬಾರ್ದ್ರಿ.
ನೀನು ಇನ್ನೊಬ್ಬರಿಗೆ ಅನ್ನ ಹಾಕದೆ ಇದ್ದರೂ ಪರವಾಗಿಲ್ಲ, ಮತ್ತೊಬ್ಬರು ಉಣ್ಣುವ ತಾಟಿನಲ್ಲಿ ಮಣ್ಣು ಹಾಕುವ ಕೆಲಸ ಮಾಡಬೇಡ.
ಪರವಾಗಿಲ್ಲ, ಮಾಡಬಾರ್ದ್ರಿ, ಮಾಡಬಾರ್ದು.
ನೀನು ದೀಪ ಹಚ್ಚದೆ ಇದ್ದರೂ ಪರವಾಗಿಲ್ಲ, ಹಚ್ಚಿರುವ ದೀಪವನ್ನು ಹುಚ್ಚರಂತೆ ಆರಿಸಬೇಡ.
ಹೌದು ಹೌದು. ಆರಿಸ್ಬಾರ್ದ್ರಿ ಅಪ್ಪ, ದೀಪ ಆರಿಸ್ಬಾರ್ದ್ರಿ.
ನೀನು ಇನ್ನೊಬ್ಬರ ಕಣ್ಣೀರು ಒರೆಸದೆ ಇದ್ದರೂ ಪರವಾಗಿಲ್ಲ,
ಪರವಾಗಿಲ್ಲ.
ಇನ್ನೊಬ್ಬರ ಕಣ್ಣಲ್ಲಿ ನೀರು ಬರಿಸುವಂತ ಕೆಲಸ ಮಾಡಬೇಡೆಂದು ಶಾಣರು ಶಾಸ್ತ್ರಜ್ಞಾನಿಗಳು ಸಾರಿ ಹೇಳಿದ್ದಾರೆ.
ಹೌದು ಹೌದು.
ಅದಕ್ಕಾಗಿ ಗೋಮಾತೆ ಹೇಳುವ ಮಾತೇನೆಂದರೆ,
ಏನ್ರಿ ಸರ?
ಇಟ್ಟರೆ ಸಗಣಿಯಾದ, ತಟ್ಟಿದರೆ ಕುರುಳಾದ, ಒಟ್ಟಿದರೆ ಮೇಲು ಗೊಬ್ಬರವಾದೆ,
ಒಟ್ಟಿದ್ರ ಮೇಲ ಗೊಬ್ಬರವಾದ,
ಸುಟ್ಟರೆ ಶರಣರ ನಸಲಿಗೆ ವಿಭೂತಿ ನಾನಾದೆ, ನೀನಾರಿಗೇನಾದ ಎಲೆ ಮರುಳ ಮಾನವ ಮರುಳ ಮಾನವ ಎಂಬಂತೆ
ಹಾ ಹೌದು ಹೌದು ಹೌದು
ಮಾನವರೆಲ್ಲರೂ ಮರುವಿನಲ್ಲಿ ಮೆರೆಯುತ್ತಿದ್ದಾರೆ.
ಹೌದು.
ಇರಲಿ, ಇಲ್ಲಿ ಯಾವನೋ ಕಣ್ಣ ಕಾಣದ ಕುರುಡ ಬರುವಂತೆ ಕಾಣುತ್ತಿದೆಯಲ್ಲ,
ಎಲ್ಲಿ ಹೊಂಟಾನ್ರಿ?
ಬರಲಿ, ಆತ ಬಂದ ನಂತರ ವಿಚಾರ ಮಾಡಿ ಮುಂದಕ್ಕೆ ಸಾಗಿದ್ರಾಯ್ತು.
ಹೌದ್.
ಹೋ ಹೋ, ನೀನು ಯಾವ ಊರಿನವನಪ್ಪ?
ಕಣ್ಣ ಕಾಣದಂತೆ ಕೈಯಲ್ಲಿ ಕೋಲು ಹಿಡಿದುಕೊಂಡು ಗುಡ್ಡಗಾಡ ಮುಳ್ಳ ಕಂಟಿಗಳನ್ನು ತುಳಿಯುತ್ತಾ ಎಲ್ಲಿಗೆ ಹೊರಟಿರುವಿ? ನಿನ್ನ ಊರು ಯಾವುದಪ್ಪ, ಎಲ್ಲಿಗೆ ಹೊಂಟಿವಿ ಹೇಳು.
ಯಪ್ಪ, ನಾನೊಬ್ಬ ಕಣ್ಣು ಕಾಣದ ಕುರುಡನಪ್ಪ. ನೀನ್ಯಾರಪ್ಪ, ನೀನ್ಯಾರು?
ನೋಡಪ್ಪ, ನಾನು ದೇವರಲ್ಲಿ ದೇವಗೇನಿ, ಮಾನವನಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ.
ಮನೆಗೆ ಹೌದು.
ಹೊನ್ನೂರು ದೇವರ ಪರದಾನಿ ಸಿಡಿಯಾಣ ದೇವರ ಶಿಶುಮಗ ಕ್ವಾಣೂರು ಕರೆದೇವರ ಪೂಜಾರಿ ಕ್ವಾಣೂರಿಗೆ ಹೊಂಟೀನಿ.
ಹೌದು.
ನೀನು ಕಣ್ಣ ಕಾಣದ ಕುರುಡನೆಂದು ಹೇಳುತ್ತಿರುವಿಯಲ್ಲ, ನೀನು ಎಲ್ಲಿಗೆ ಹೊರಟಿರುವಿಯಪ್ಪ?
ಹೌದು.
ಸುಮ್ಮನೆ ಮನೆಯಾಗಿರಬಾರ್ದೇನು ಮಾರಾಯ?
ಹೌದು.
ಯಪ್ಪ, ನಮ್ಮ ಬಂಡ ತಗೊಂಡ ಗೌಡ ಮಾತಿಗೆ ಮರುಳಾಗಿ ಆ ಕೊಂಡದಲ್ಲಿ ಬಂಗಲಿ ಜಾದು ಕುಟಲ ಶಕ್ತಿ ದುಷ್ಟ ವಿದ್ಯೆ ಪ್ರಯೋಗ ಮಾಡಿದ್ರು ಪ್ರಯೋಜನವಾಗಲಿಲ್ಲ.
ಹಾ.
ಕಡೆಗೂ ನನ್ನ ಕಣ್ಣು ಕಳೆದುಕೊಂಡು ಮಣ್ಣಲ್ಲಿ ಕೈಯರ್ಸು ಯಾವ ಬಂದಿದೆ ತಂದೆ, ರಕ್ಷಿಸು ತಂದೆ, ರಕ್ಷಿಸು.
ಓಹೋ, ಡಂಕ ನಾಡ ದೈಗೊಂಡ ಗೌಡ ಕುಟಿಲ ಸಿದ್ಧರನ್ನು ಬರಮಾಡಿಕೊಂಡು ಕೆಟ್ಟ ಶಕ್ತಿ ಯೂಸ್ ಮಾಡಿ ಅಂಗಳ ತುಂಬ ಇಂಗಳ ಗೂಟ ಜಡಿಯುವುದರಲ್ಲಿ ನೀನೊಬ್ಬನು ಕೆಟ್ಟ ಸಿದ್ಧ ಹೌದೇನಪ್ಪ?
ಹೌದ್ರಪ್ಪ, ಹೌದು.
ಓಹೋ, ಇರಲಿ, ನಿನ್ನ ತಪ್ಪನ್ನ ನೀನೇ ಒಪ್ಪಿಕೊಂಡಿ ಅಂದಾಗ ನನ್ನಪ್ಪ ಗುರು ಕರೆಸಿದ ನಿನ್ನ ಕೈ ಬಿಡಲಾರ.
ಹೌದು.
ಇನ್ನೊಮ್ಮೆ ಇಂಥ ಕೆಟ್ಟ ಕೆಲಸಗಳಿಗೆ ಕೈ ಹಾಕಬೇಡ. ಇಗೋ ನನ್ನ ಗುರುವಿನ ಭಂಡಾರ, ಉದ್ಧಾರವಾಗಲಿ ನಿನ್ನ ನೇತ್ರ. ಓಂ ಶ್ರೀ ಗುರು ಕರಿಸಿದ್ದೇಶ್ವರಾಯ ನಮಃ.
ಓಹೋ, ನನ್ನ ಕಣ್ಣು ಶುದ್ಧ ಹೌದಲ್ಲ ಯಪ್ಪ. ಮೈಮಂತಕ ಮಾಡಂಗ್ರಿ ಇನ್ ಮುಂದೆ ಕೆಟ್ಟ ಕೆಲಸ ಮಾಡುದಿಲ್ರಪ್ಪ, ಮಾಡುದಿಲ್ಲ. ನಾನು ಹೋಗ್ಬರ್ತೀನ್ರಪ್ಪ ಮೈಮಂತಕ ಮಾಡಂಗ್ರಿ.
ಕೆಟ್ಟ ಕೆಲಸ ಮಾಡಬೇಡಪ್ಪ, ಈಗ ಕಣ ಕಳ್ಕೊಂಡಿದ್ದು ಸಾಕಾಗಿಲ್ಲೇನೆ?
ಆಗಲ್ರಪ್ಪ, ಆಗ್ಲಿ, ಇನ್ನೊಮ್ಮೆ ಮಾಡಂಗಿಲ್ಲಪ್ಪ.
ಆಯ್ತು,
ಎಂಗಳ ಗೂಟ ಜಡಿಬೇಡಪ್ಪ.
ಈಗ ತಿರುಗುತ್ತಾ ತಿರುಗುತ್ತಾ ಬಿದಿರಿ ಬಬಲಾದಿಯ ಗ್ರಾಮದ ಹತ್ತಿರ ಬಂದು ತಲುಪಿದೆವು. ಎಲ್ಲಿ ನೋಡಿದರೆ ಭಯಂಕರವಾದ ಮಳೆಯಾಗಿ ಕೃಷ್ಣಾ ನದಿ ಹೊಳಿ ಎರಡು ದಡ ಸೋಸಿ ತುಂಬಿ ಹರಿಯುತ್ತಿದೆ.
ಹೌದು.
ಇನ್ನು ಹೇಗೆ ಮಾಡುವುದು? ಈ ನನ್ನ ದಂಡ ದರ್ಬಾರವನ್ನು ಕರೆದುಕೊಂಡು ಈ ತುಂಬಿದ ಹೊಳೆಯನ್ನು ಹೇಗೆ ದಾಟಿ ಹೋಗಬೇಕು? ಓಹೋ, ಅತ್ತ ಕಡೆ ಒಬ್ಬ ನಾವಿಕ ಇದ್ದಂತೆ ಕಾಣುತ್ತದೆ. ಆ ನಾವಿಕನು ಬಂದ ನಂತರ ಆತನ ಸಹಾಯದಿಂದ ತುಂಬಿದ ಹೊಳೆಯನ್ನು ದಾಟಿ ಹೋದರಾಯ್ತು. ಬರಲಿ, ಬಂದ ನಂತರ ನೋಡೋಣವಂತೆ.
ಅಂಬಿಗರ ಚೌಡಯ್ಯ ಅಂದ್ರ ಬಸವಣ್ಣವರ ಪಾದದಷ್ಟು ನೇರ ನೇರ ನಿಷ್ಠುರದವರು.
ಹೌದು.
ಅದಕ್ಕಾಗಿ ಬಸವಣ್ಣನವರು ಚೌಡಯ್ಯಗೆ ಹೇಳಿದರು, ಶರಣರಲ್ಲಿ ಶರಣ, ಶರಣರಲ್ಲಿ ಶರಣ, ನಿಜ ಶರಣ ಅಂಬಿಗರ ಚೌಡಯ್ಯ ಎಂದು ಬಿರುದ ಸಾರಿದ್ದರು.
ಹೌದು, ಸಾರ.
ಅದಕ್ಕಾಗಿ ಚೌಡಯ್ಯನ ವಚನಗಳು ಎರಡು ನೂರ ಎಪ್ಪತ್ತೊಂಬತ್ತನೇ ದಿಂದ ಮುನ್ನೂರು ಮೂವತ್ತು ವಚನಗಳು ಮಾತ್ರ ದೊರೆತಿವೆ.
ಹೌದು.
ಅಂಬಿಗೆ ಅಂಬಿಗೆ ಎಂದು ಕುಂದ ನುಡಿಯದಿದ್ದರೆ, ನಂಬಿಗೆದಿಂದ ನಡೆದರೆ ಒಂದೇ ಹುಟ್ಟಿನಲ್ಲಿ ಕಡೆಗಾಯಿಸಬಲ್ಲ ಅಂತ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ ಹೇಳಿದ್ದರು.
ನೋಡು ಶರಣಯ್ಯ, ನಾವೆಲ್ಲರೂ ದಂಡ ದರ್ಬಾರವನ್ನು ಕರೆದುಕೊಂಡು ಹಿರಿಯ ಹೊಳೆಯ ದಂಡಿಯ ಮೇಲಿರುವ ಗಿರಿಕೋಣಗನೂರ ಕರಿದೇವರ ಮಠಕ್ಕೆ ಹೊಂಟೇವಿ. ಇಲ್ಲಿ ನೋಡಿದ್ರ ಭಯಂಕರ ಮಳಿ ಆಗಿ ಹೊಳಿ ತುಂಬಿರೋ ಹೊಂಟದ. ಅದಕ್ಕ ನಿನ್ನ ನಾವಿನಲ್ಲಿ ಕುಳ್ಳರಿಸಿಕೊಂಡು ನನ್ನ ದಂಡ ದರ್ಬಾರವನ್ನು ಹಚ್ಚಿ ದಡ ಮುಟ್ಟಿಸು ತಮ್ಮ, ಮುಟ್ಟಿಸು.
ಯಪ್ಪ ಮಾಳಿಂಗರಾಯ, ಈ ನಿನ್ನ ದಂಡ ಬರಬರ ಕರ್ಕೊಂಡು ಅಚ್ಚಿಕಿನ ದಂಡಿಗೆ ಒಯ್ದು ಬಿಟ್ರ ರೊಕ್ಕ ಎಷ್ಟು ಕೊಡ್ತೀರಿ ಮೊದಲು ಹೇಳ್ರಲ್ಲ.
ನೋಡು ಶರಣಯ್ಯ, ನನ್ನ ಹತ್ತಿರ ರೊಕ್ಕ ರೂಪಾಯಿ ಇಲ್ಲ, ರೊಕ್ಕ ರೂಪಾಯಿ ಇಲ್ಲ. ಆ ಗುರು ಕರೆಸಿದ್ದನ ವರ ಪ್ರಸಾದದ ಭಂಡಾರ ಐತಿ. ಈ ಭಂಡಾರ ನಂಬಿ ಧರಿಸಿದವರು ಬಾರವ ಬಂಗಾರ ಮಾಡ್ತದೋ. ಈ ಭಂಡಾರ ಹಚ್ಕೊಂಡು ತುಂಬಿದ ಹರಿ ಧಾರಿಸಿದ್ರ ನಿನಗ ಪುಣ್ಯ ಬರ್ತದ ನೋಡು ಹೋತನ.
ಮಾಳಿಂಗರಾಯ, ಈ ನಿನ್ನ ಭಂಡಾರ ತಗೊಂಡೇನ ಹಣಿಗೆ ತಗೊಂಡೇನ ದಕ್ಕ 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 ಕುರ್ದಾಡ್ಕೊ ಸೌದೆ ತಗೋಲೇನ? ನಾನು ರೊಕ್ಕ ಕೊಟ್ಲ ಹೊಳಿ ದಾಟಿಸ್ಬೇಕಂತ ಮಾಡಿದ್ದೆ, ಆದರೆ ನೀ ಭಂಡಾರ ಕೊಡ್ತೀನಿ ಕೊಬ್ಬರಿ ಕೊಡ್ತೀನಿ ಅಂದ್ರೆ ಅದು ಹೆಂಗ್ ನಡೀತದ? ಈಗ ನಾನು ಶೆಟ್ಟಿ ಸಾವುಕಾರನ ಮುತ್ತ ಮಾಣಿಕ್ಯದ ಗಂಟ ಹೇರ್ಕೊಂಡು ಹೋಗ್ತೀನಿ, ಅವರು ನನಗ ಬೇಡದಷ್ಟು ರೊಕ್ಕವನ್ನು ಕೊಡ್ತಾರ. ನಡಿತೀನಪ್ಪ ನಿನ್ನ ಜೋಡಿ ನಾನು ಯಾತರ ಮಾತ.
ಯಪ್ಪ ತಂದೆ,
ಹೇಳಪ್ಪ ಮುಂದೆ
ಹೆಂಗ ಮಾಡುದಿಲ್ಲ?
ಹೆಂಗ್ ಮಾಡೋನು?
ಹೊಳೆ ತುಂಬಿ ಹೊಂಟದ,
ಹೊಂಟದ.
ನಾವಿಕರಿ ರೊಕ್ಕಿಲ್ಲ ಅಂದ್ರ ಹಂಗೆ ಹೋದ.
ಹೋದ್ನಲ್ಲಪ್ಪ, ಏನ್ ಮಾಡೋದು
ಹೊಳೆ ಇಳಿತಾನ ಕೊಡರ್ ಮಟ್ಟಕ್ಕೆ ಹೋಗುಮ, ಇಲ್ಲ ಇಲ್ಲೇ ಬೆನಕ್ನಾಗ ಇಲ್ಲೇ ಕುಂದ್ರಮ.
ತಮ್ಮ? ಬೆನಕನಳ ಕೂತ್ರಂಗ ಆರಾಯ್ತಂದ್ರೆ ಎಬ್ಬಿಸಿ ಕಳಿಸ್ತಾರ ನಮಗ. ಮಗು ಭೂರಾಯ, ನೀನೇನು ಭಯ ಪಡಬೇಡ, ನಾ ಇರ್ಲಕ್ಕಾಗಿ ನೀ ಯಾಕೆ ಭಯ ಪಡ್ತಿ? ನಂಬಿಗೆನೆ ಒಂದು ತುಂಬಿದ ನಂಬಿಗೆನೆ ಒಂದು ಸಂಬನ ರಮಣಿ ಎಂಬಂತೆ ನಾವಾದರೂ ಗಂಗಾ ಮಾತೆಯ ಅನುಮತಿಯನ್ನು ಪಡೆದುಕೊಂಡು ಹೌದು ಈ ತುಂಬಿದ ಹೊಳೆಯನ್ನು ದಾಟಿ ಮುಂದೆ ದಡ ಮುಟ್ಟಿದ್ರಾಯ್ತು. ನಾನಾದರೂ ಗಂಗಾ ಮಾತೆಯ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಹೌದ್.
ತಾಯಿ ಗಂಗಾ ಮಾತೆ, ನೀನು ಆದಿ ಕಾಲದಲ್ಲಿ ಆದಿನಾರಾಯಣನ ಅಂಗಾಲ ಅಂಗುಷ್ಟದಲ್ಲಿ ಜನಿಸಿರುವೆ.
ಹೌದು.
ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯನ ಜಡೆಯಲ್ಲಿ ನೆಲೆಸಿರುವೆ.
ಹೌದು.
ಸಗರನ ಸಂತತಿಯವರಾದ ಭಗೀರಥನ ಭಕ್ತಿಗೆ ಮೆಚ್ಚಿ ದೊರೆಗಿಳಿದು ಬಂದು ಮಾನವ ಕುಲ ಕೋಟಿ ಸರ್ವ ಜೀವರಾಶಿಗಳನ್ನ ಉದ್ಧಾರ ಮಾಡಿರುವ ಮಹಾತಾಯಿ, ನಿನಗೆ ಕೋಟಿ ಕೋಟಿ ಅಭಿನಂದನೆ ತಾಯಿ.
ಹೌದು. ಹೌದು.
ನೋಡಮ್ಮ ತಾಯಿ, ಭಯಂಕರ ಮಳೆಯಾಗಿ ಹೊಳೆ ಎರಡು ದಡ ಸೋಸಿ ತುಂಬಿ ಹರಿಯುತ್ತಿದೆ.
ಹೌದು.
ನಾವಾದರೂ ಕೋಣಗನೂರ ಕರಿದೇವರ ಹಬ್ಬಕ್ಕೆ ಹೊರಟಿದ್ದೇವೆ.
ಹೌದು.
ಈಗ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ದಾಟಿ ಹೋಗಲು ನಿನ್ನ ಅನುಮತಿಯನ್ನು ಬೇಡಿಕೊಳ್ಳುವೆ ತಾಯಿ. ನಮಗೆ ನಿನ್ನ ಕರುಣೆಯನ್ನು ಅಪ್ಪಣೆ ಕೊಟ್ಟು ಕರುಣಿಸುತ್ತಾಯಿ.
ಹೌದು.
ಏನು ಮಲ್ಲಪ್ಪ, ಈ ತುಂಬಿದ ಹೊಳೆಯಲ್ಲಿ ಕಂಬಳಿ ಹಾಸಿ ದಾಟಿ ಹೋದರೆ ನನಗೇನು ಪ್ರಯೋಜನ ಆದ ಮಲ್ಲಪ್ಪ, ನನಗೇನು ಪ್ರಯೋಜನ ಆದ?
ನೋಡಮ್ಮ ತಾಯಿ, ಈ ಮರ್ತ ಮಂಡಲದಲ್ಲಿ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಲಿ.
ಹೌದು.
ಅದು ಹೇಗೆಂದರೆ, ಸಿದ್ಧ ಸಾಧ್ಯರಾಗಲಿ, ಶಿವಶರಣರಾಗಲಿ, ಜೋಗಿ ಜಂಗಮರಾಗಲಿ, ಮಹಿಮಾ ಪುರುಷರಾಗಲಿ, ದೇವಾನು ದೇವತೆಗಳಾಗಲಿ, ನಿನ್ನಲ್ಲಿ ಗಂಗೆಯ ಛಾಜಕ್ಕೆ ಬಂದಾಗ ಗಂಗೆಯ ಸ್ನಾನವನ್ನು ಮಾಡಿ ನಿನಗೆ ಛಾಜವನ್ನು ಮುಟ್ಟಿಸಲಿ.
ಹ್ಯಾಂಗ್ರಿ ಅಪ್ಪ? ಹೌದು. ಹೌದು. ಹೌದು.
ಆ ಗಂಗೆಯ ಛಾಜಗಳು ಯಾವುವೆಂದರೆ,
ಯಾವ್ರಿಯಪ್ಪ?
ಹಲ್ಲಿಗೆ ಹಲಪುಡಿ, ಬನ್ನಿಗೆ ಅರಿಶಿಣ, ಹಣಿಗೆ ಕುಂಕುಮ, ಜಾಳಿಗೆ ದಂಡಿ, ಯಾಳಿಗೆ ಸೀರೆ,
ಯಾಳಿಗೆ ಸೀರೆ.
ಇದು ಅಲ್ಲದೆ ನೆಲ್ಲಕ್ಕಿ ನೆನಗಡಲಿ ಬ್ಯಾಳಿ, ಗೊನಿಯ ಬಾಳಿಯ ಹಣ್ಣ, ತನು ಎಂಬ ನಿಂಬೆಯ ಹಣ್ಣ, ಕಡಿಯುವ ಕಬ್ಬ, ಒಡೆಯುವ ತೆಂಗ, ಉತ್ತತ್ತಿ ಉದುರು ಗೊಬ್ಬರ ಉಡಿಯಕ್ಕೆ ಸಾಮಾನುಗಳನ್ನಿಟ್ಟು ಪೂಜೆಗೈದು ಸರ್ವ ಕಾರ್ಯದಲ್ಲಿ ಗಂಗೆ ಸೀತಾಳದ ಪೂಜೆ ಮೊದಲಾಗಲಿ ತಾಯಿ.
ಹೌದು. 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 ಹೌದು ಹೌದು.
ಸೂರ್ಯ ಚಂದ್ರರಿರುವರೆಗೆ, ನೆಲವೊಂದು ಗಂಗೆ ಹರಿವರೆಗೂ, ಪಾರೊಂದು ಪಾರಿ ಇರುವರೆಗೂ ಮರ್ತ್ಯ ಮಂಡಲದಲ್ಲಿ ಕೀರ್ತಿ ಅಮರವಾಗಿ ಉಳಿಯಲಿ.
ಹೌದು. ಹೌದು.
ತಾಯಿ, ದಯಮಾಡಿ ತುಂಬಿದ ಹೊಳೆಯನ್ನು ದಾಟಿಸಲು ಅನುಮತಿಯನ್ನು ಕೊಡಬೇಕು ತಾಯಿ.
ಹೌದು.
ಆಗಲಿ ಮಾಳಪ್ಪ, ನನ್ನ ಕೀರ್ತಿ ಉಳಿಸಿ ಗಂಗಾ ಸೀತಾಳ ಪೂಜೆ ಮಾಡುವುದಾದರೆ ಒಳ್ಳೆಯದೇ ಆಯ್ತು. ಆಗಲಿ, ಈ ತುಂಬಿದ ಹೊಳೆಯಲ್ಲಿ ನಂಬಿಕೆ ಇಟ್ಟು ಕಂಬಳಿ ಹಾಕಿ ದಾಟಿ ಹೋಗುವಂತನಾಗು ಮಾಳಪ್ಪ, ಹೋಗುವಂತನಾಗು.
ಧನ್ಯನಾದೆನು ದೇವಿ, ಧನ್ಯನಾದೆನಮ್ಮ.
ಹೌದು ಹೌದು.
ನಿನ್ನ ಮಾತನ್ನು ಆಲಿಸಿ ನನಗೆ ಪರಮಾನಂದವಾಯಿತು.
ಹಾ.
ನಾನಾದರೂ ಶಿವನ ಮುದ್ರೆ ಸಿಕ್ಕಾದ ಉಂಗುರವನ್ನು ಮೂರು ಸಲ ನೀರಿನಲ್ಲಿ ಮುಳುಗಿಸಿ.
ಹೌದು. ಮತ್ತೆ ನನ್ನ ಕೈಯಲ್ಲಿ ಬೆರಳಿನಲ್ಲಿ ಬಂದು ಕುಳಿತಿತ್ತು.
ಹೌದು.
ಈಗ ನಾನಾದರೂ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ಪಲ್ಲಕ್ಕಿ ಇಟ್ಟು ಪೂಜೆ ಮಾಡಿ ನನ್ನ ದಂಡ ದರ್ಬಾರವನ್ನು ಕೂಡಿಕೊಂಡು ತುಂಬಿದ ಹೊಳೆಯನ್ನ ದಾಟಿ ಹೋಗೋಣವಂತೆ.
ಹೌದು. ಹೌದು.
ಎಲ್ಲರೂ ಬನ್ನಿರಪ್ಪ, ಧೈರ್ಯದಿಂದ ಸಾಗೋಣವಂತೆ.
ಹೌದು.